ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರುಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನೆಲ್ ನಾಗರಬಾವಿ ಡಿ ಗ್ರೂಪ್ ಹತ್ತಿರ ಒಂದು ಥರ್ಟಿ ಬೈ ಫಿಫ್ಟಿ ಏಕಾತ ಸೈಟ್ನ ಲಿಸ್ಟ್ ಮಾಡಿದ್ದೇವೆ ಫ್ರೆಂಡ್ಸ್ ಟುಡೇ ವಿ ಆರ್ ಸ್ಟ್ಯಾಂಡಿಂಗ್ ಎಟ್ ದಿಸ್ ಪ್ರಾಪರ್ಟಿ ಮೆಜರಿಂಗ್ ಥರ್ಟಿ ಬೈ ಫಿಫ್ಟಿ ಲೊಕೇಟೆಡ್ ಇನ್ ಡಿ ಗ್ರೂಪ್ ನಾಗರಬಾವಿ ವೆರಿ ಕ್ಲೋಸ್ ಟು ಕುವೆಂಪು ಪಾರ್ಕ್ ವಾಕೆಬಲ್ ಡಿಸ್ಟೆನ್ಸಸ್ ಒನ್ ಫಿಫ್ಟಿ ಮೀಟರ್ಸ್ ಫ್ರಮ್ ಕುವೆಂಪು ಪಾರ್ಕ್ ವೈಡ್ ರೋಡ್ ಇರುವಂತಹ ಪ್ರಾಪರ್ಟಿ ಇದು ಮುದಿನಪಾಳ್ಯ ಮೇನ್ ರೋಡ್ಗೆ ಕೂಡ ಬಹಳ ಹತ್ತಿರ ಇದೆ ಜಸ್ಟ್ ತ್ರೀ ಹಂಡ್ರೆಡ್ ಮೀಟರ್ಸ್ ಅವೇ ಫ್ರಮ್ ಮುದ್ದಿನಪಾಳ್ಯ ಮೇನ್ ರೋಡ್ ಔಟರ್ ರಿಂಗ್ ರೋಡ್ ಇಲ್ಲಿಂದ ಜಸ್ಟ್ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ದೂರ ಆಗುತ್ತೆ ಸೊ ಆಕ್ಸೆಸಿಬಿಲಿಟಿ ಈಸ್ ಸೂಪರ್ ಎಸ್ ಎಮ್ ವಿ ಲೇಔಟ್ಗೆ ಕೂಡ ಈಸಿಯಾಗಿ ಆಕ್ಸೆಸ್ ಇದೆ ಮಾಗಡಿ ರೋಡ್ ಇಸ್ ಆಲ್ಸೋ ವೆರಿ ಈಸಿಲಿ ಆಕ್ಸೆಸಿಬಲ್ ಥರ್ಟಿ ಬೈ ಫಿಫ್ಟಿ ಥೌಸಂಡ್ ಫೈವ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಸಾವಿರದ ಐನೂರು ಚದರಡಿ ಇರುವಂತಹ ಏಕಾತ ಪ್ರಾಪರ್ಟಿ ಇದು ನಾಗರ್ಭವಿ ಡಿ ಗ್ರೂಪ್ ಲೇಔಟ್ನಲ್ಲಿ ಅವೈಲೇಬಲ್ ಇದೆ ಕೋಟಿಂಗ್ ಪ್ರೈಸ್ ಸಿಕ್ಸ್ಟೀನ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ನೆಗೋಷಿಯೇಬಲ್ ಇದೆ ಪ್ರಾಪರ್ಟಿ ಕೋಡ್ ಪಿ ಜಿ ಒನ್ ಝೀರೋ ಫೈವ್ ಒನ್ ಫಾರ್ ಮೋರ್ ಇನ್ಫಾರ್ಮೇಷನ್ ಅಬೌಟ್ ದಿಸ್ ಪ್ರಾಪರ್ಟಿ ಹಾಗೂ ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಕಾಂಟ್ಯಾಕ್ಟ್ ಮಾಡಿ ನಂಬರ್ಸ್ ಆರ್ ಗಿವನ್ ಆನ್ ದ ಸ್ಕ್ರೀನ್ ತ್ರಿಪಲ್ ಏಯ್ಟ್ ತ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಸೆವೆನ್ ಆರ್ ತ್ರಿಪಲ್ ಏಯ್ಟ್ ತ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಏಟ್ ಕಾಲರ್ಸ್ ಶೆಡ್ಯೂಲ್ ಯುವರ್ ವಿಸಿಟ್ ಆ್ಯಂಡ್ ಕ್ಲೋಸ್ ಯುವರ್ ಪ್ರಾಪರ್ಟಿ ಕ್ವಿಕ್ಲಿ ವಿತ್ ದ ಪ್ರಾಪರ್ಟಿ ಗ್ರೂಪ್ ಥ್ಯಾಂಕ್ ಯು